ನಾವಿವತ್ತು ಮಲ್ಲೇಶ್ವರಂನಲ್ಲಿದ್ದೀವಿ. ಮಲ್ಲೇಶ್ವರಂ ತುಂಬ ಬ್ಯುಸಿ ಆಗಿದೆ. ಏನಪ್ಪಾ ಅನ್ನೋದು ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ. ugadi ಹಬ್ಬ ಇನ್ನು ನಾಳೆನೇ ಇರೋದ್ರಿಂದ ಜನ ಬೀದಿಗಿಳಿದು ವ್ಯಾಪಾರ ಜೋರಾಗೆ ಮಾಡ್ತಾ ಇದ್ದಾರೆ. ಅದರಲ್ಲೂ ugadi ಹಬ್ಬ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ. ಈ ಹೊಸ ವರ್ಷದ ದಿನ ಎಲ್ಲರೂ ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಅಲಂಕಾರ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡ್ತಾರೆ. ಹಾಗೆ ಬೇವು ಬೆಲ್ಲ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಕೂಡ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿರುವಂತಹ ಸಂಪ್ರದಾಯ. ನಮ್ಮ ಜೀವನದಲ್ಲಿ ಕಹಿ ಸಿಹಿ ಇದ್ದೇ ಇರುತ್ತೆ ಅಂತ. ಇನ್ನು ನೀವು ನೋಡ್ಬೋದು ಮಲ್ಲೇಶ್ವರಂ ಸ್ಟ್ರೀಟ್ ಇವತ್ತು ಎಷ್ಟು ಬ್ಯುಸಿ ಆಗಿದೆ, ಜನ ಹೇಗೆಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ, ಅದನ್ನ ಕೂಡ ನೀವು ಗಮನಿಸ್ಬೋದು. ಅಂದರೆ ಸಾಕಷ್ಟು ಜನ ಬಂದು, ಸಾವಿರಾರು ನೂರಾರು ಜನ ಬಂದು ಇವತ್ತು ಅವ್ರವ್ರಿಗೆ ಏನೇನು ಬೇಕು ಹಬ್ಬಕ್ಕೆ ಅದನ್ನ ಎಲ್ಲಾನು ಖರೀದಿ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡ್ಬೋದು, ಫಸ್ಟ್ ನಮಗೆ ಬೇಕಾಗಿರೋದು ugadi ಹಬ್ಬಕ್ಕೆ ಅಂದರೆ ಅದು ಬೇವಿನ ಎಲೆ ಹಾಗೂ ಮಾವಿನ ಎಲೆ. ಈಗ ಮಾವಿನಕಾಯಿ ಸೀಸನ್ ಕೂಡ ಹೌದು. ಇನ್ನು ಬೇವಿನ ಎಲೆ ಅನ್ನೋದೇ ತುಂಬ ಪ್ರಾಮುಖ್ಯತೆ ಇರುವಂಥದ್ದು ugadi ಹಬ್ಬಕ್ಕೆ. ಹಾಗೆ ಮಾವಿನ ಎಲೆಗಳು ತೋರಣ ಕಟ್ಟೋದಕ್ಕೆ, ಮನೆ ಬಾಗಿಲನ್ನ ಅಲಂಕಾರ ಮಾಡೋದಕ್ಕೆ ತುಂಬಾನೇ ಮುಖ್ಯ. ಹಾಗೆ ಇನ್ನು ಹೂವು ಅದ್ ನೋಡೋದಾದ್ರೆ ಶಾಮಂತಿಗೆ ಹೂವು ಈಗಾಗಲೇ 600 ರೂಪಾಯಿ ಇದೆ. ಇನ್ನು ಮಲ್ಲಿಗೆ ಹೂವು 70 ರೂಪಾಯಿ ಆಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಈಗಾಗಲೇ ಸಾರ್ವಜನಿಕರು ಬಂದು ಅವರಿಗೆ ಬೇಕಾಗಿರುವಂತಹ ಹೂವು, ಹಣ್ಣು ಈ ರೀತಿಯಾಗಿ ಏನೇನು ಬೇಕು ಅದನ್ನ ಎಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಬರೋದಾದ್ರೆ ಇಲ್ಲಿ ಬರೀ ಮಾವಿನ ಎಲೆಗಳು ಹಾಗೆ ಬೇವಿನ ಎಲೆಗಳು, ಬರೀ ಇಷ್ಟೇ ಹೂವು ಇಷ್ಟೇ ಸಿಗೋದಿಲ್ಲ. ಮಲ್ಲೇಶ್ವರಂ ಸ್ಟ್ರೀಟ್ ಎಷ್ಟು ಬ್ಯುಸಿ ಇದೆ ಅಂತ ನೀವು ನೋಡ್ಬೋದು. ಒಬ್ಬೊಬ್ಬರಿಗೂ ಬೇಕಾಗಿರುವಂತಹ ಹೊಸ ಬಟ್ಟೆಗಳನ್ನ ಕೂಡ ಈಗಾಗಲೇ ಖರೀದಿ ಮಾಡ್ತಾ ಇದ್ದಾರೆ, ಗರ್ಕೆನ ಖರೀದಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಈಗಾಗಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸಾರ್ವಜನಿಕರು ಖರೀದಿ ಮಾಡೋದ್ರಲ್ಲಿ. ugadi ಹಬ್ಬದ ಕಳೆ ಇವಾಗ ನಮ್ಮ ಮಲ್ಲೇಶ್ವರಂನಲ್ಲಿ ಎದ್ದು ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಜನ ಬಂದು ಮಧ್ಯಾಹ್ನ ಇಂಥ ಬಿಸಿಲಲ್ಲೂ ಕೂಡ, ಬಿಸಿಲನ್ನು ಕೂಡ ಲೆಕ್ಕಿಸದೆ ಎಷ್ಟೋ ಜನ ಬಂದು ಈಗಾಗಲೇ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಕಂಪ್ಲೀಟಾಗಿ ಬ್ಯುಸಿ ಆಗಿದೆ ಇವತ್ತು ರೋಡು. ಯಾಕಂದರೆ ನಾಳೆನೇ ugadi ಹಬ್ಬ ಇರೋದ್ರಿಂದ, ಅದರಲ್ಲೂ ಇವತ್ತು ವೀಕೆಂಡ್ ಶನಿವಾರ ಇರೋದ್ರಿಂದ ತುಂಬ ಜನ ಬಿಡುವು ಇರುತ್ತೆ ಅನ್ನೋದು ಕಾರಣಕ್ಕೆ ಬಂದಿರ್ತಾರೆ.
ಇವತ್ತು ಹಬ್ಬಕ್ಕೆ ಹೇಗ್ ನಡೀತಾ ಇದೆ ವ್ಯಾಪಾರ?
ನಾಳೆನೆ ugadi ಹಬ್ಬ ಇರೋದ್ರಿಂದ ಬೆಲೆ ಎಲ್ಲ ಹೇಗಿದೆ? ಏನಾದ್ರು ಜಾಸ್ತಿ ಆಗಿದೆಯಾ?
ಇಲ್ಲಮ್ಮ, ಹೂವೆಲ್ಲ ಬೆಲೆ ಇದೆ. ಇವತ್ತಿಗೆ ಬೆಲೆ ಮಾ, ನಾಳೆ ಏನು ಬೆಲೆ ಆಗಲ್ಲ, ಇವತ್ತಿಂದಾನೇ ಬೆಲೆ. ಸೋಮ ಇನ್ನೊಂದು ಒಂದು 3-4 ದಿನ ಹೂವು ಬರಲ್ಲ. ಹಬ್ಬಕ್ಕೆ ಎಲ್ಲ ಯಾರು ಕಟ್ ಮಾಡಲ್ಲ, ಎಲ್ಲ ಅವರು ಹಬ್ಬ ಮಾಡ್ತಾರಲ್ಲ, ಹೂವೆಲ್ಲ ಏನು ಸಿಕ್ಕಲ್ಲ.
ಇವಾಗ ಯಾವ್ಯಾವ ಜಾಸ್ತಿ ಆಗಿದೆ?
ಮಲ್ಲಿಗೆ, ಕನಕಾಂಬ್ರ, ಶಾವಂತಿಗೆ 3 ಐಟಮು ಜಾಸ್ತಿ.
ಎಷ್ಟೆಷ್ಟಾಗಿದೆ?
ಮಲ್ಲಿಗೆ 2000, ಕನಕಾಂಬ್ರನೂ ಅಷ್ಟೇ, ಶಾವಂತಿಗೆ 500 ರೂಪಾಯಿ, 500 400.
ಇವಾಗ ಒಂದ್ ಮೊಳ ಅಂದ್ರೆ 70-80 ರೂಪಾಯಿ ಆಗಿದೆ.
70 ರೂಪಾಯಿ, 80 ರೂಪಾಯಿ.
70 ರೂಪಾಯಿ ಆಗಿದೆ. ಕಟ್ಟಿರೋ ಹೂವಕ್ಕೆ ಎಷ್ಟು ಕೊಡ್ತಿದ್ದೀರಾ?
ಮಾರಿ 200 ರೂಪಾಯಮ್ಮ.
ನಮಸ್ಕಾರ. ಇದು ಹಬ್ಬಕ್ಕೆ ನಮಗೆ ತೋರಣ ಎಲ್ಲ ಬೇಕು. ನಮ್ಮ ಮನೇನು ಮದುವೆ ಇದೆಯಾ, ಅಲ್ಲಿ ಬಂತು. ತುಂಬ ಚೆನ್ನಾಗಿದೆ ಇದು. ಈ ಅಮ್ಮನ ತುಂಬ ಚೆನ್ನಾಗಿದೆ, ಕೆಲಸ ಚೆನ್ನಾಗಿ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ತಗೊಡೆ ಪ್ರೈಸ್, ಪರವಾಗಿಲ್ಲ, ನಮಗೆ ಸಂತೋಷ ಆಯ್ತಾ ಇದಕ್ಕೆ. ನಾವು ತುಂಬ ಲಕ್ಕಿ ಇದೆಯಾ ಈ ಅಮ್ಮಕ್ಕೆ. <laughs>
ಇಲ್ಲ, ಆ್ಯಕ್ಚುಲಿ ನಮ್ಮನೆ ನಾಳೆ ಮದುವೆ, ಪ್ರೀ ಫಂಕ್ಷನ್ ಇದೆ, ವೆಡ್ಡಿಂಗು, ಅದಕ್ಕೋಸ್ಕರ ಮೇನ್ ಬಂದಿದ್ದೀವಿ. ಹಬ್ಬದ್ದು ಸ್ವಲ್ಪ ಸ್ವಲ್ಪ ಇದೆ ಸೆಲೆಬ್ರೇಷನ್, ಬಟ್ ಮೇನ್ ನಮಗೆ ಮದುವೆಗೆ ಅದು ಹಾರ ಎಲ್ಲ ಬೇಕು. ಇದು ಒಂದು ಶಾಪ್ ಇದೆ, ನೀವು ಕವರ್ ಮಾಡಿಬಿಡಿ. ಇದು ತುಂಬ ಚೆನ್ನಾಗಿ ಶಾಪ್ ಇದೆ, ಎಲ್ಲರೂ ಬನ್ನಿ, ಇಲ್ಲಿಂದ ತಗೋಡಿ.
ಇವತ್ತು ಶಾಪಿಂಗ್ ಹೆಂಗ್ ನಡೀತಾ ಇದೆ? ಏನೆಲ್ಲ ತಗೊಂಡ್ರಿ ಅಂತ?
ಶಾಪಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ಟೆ ಎಲ್ಲ ತೊಗೊಂಡು ಮಾವಿನ ಎಲೆ, ಬೇವಿನ ಸೊಪ್ಪು ಎಲ್ಲ ತೊಗೊಂಡಿದ್ದೀವಿ. ನಾಳೆ ಒಬ್ಬಟ್ಟು ಇದೆಲ್ಲ.
ಇವಾಗ ಹಬ್ಬ ಅಂದ್ರೆ ನನ್ಗಂತೂ ಫೇವ್ರೆಟ್ ತಿಂಡಿ ಪಾರ್ಟು, ಅಡುಗೆ ಏನೇನೆಲ್ಲ ಮಾಡ್ತಾರೆ?
ಒಬ್ಬಟ್ಟು ಮಾಡ್ತೀವಿ, ಹೆಸರುಬೇಳೆ, ಆಮೇಲೆ ಈ ಕಾಳುಗೊಜ್ಜು, ತರಕಾರಿ ಪಲ್ಯ ಎಲ್ಲ ಮಾಡ್ತೀವಿ. ಚೆನ್ನಾಗಿ ಎಲ್ಲ ಬಂದವ್ರಿಗೆ ಊಟಕ್ಕೆ ಇಡ್ತೀವಿ. ಮಾಡ್ತೀವಿ.
ಫುಲ್ ಹಂಗಾದ್ರೆ ಜೋರ್ ನಾಳೆ.
ಜೋರು, ಬನ್ನಿ, ನೀವು ಬನ್ನಿ.
ugadi ಹಬ್ಬ ಇವತ್ತು, ಬಟ್ಟೆ, ಹೂವು, ಹಣ್ಣು, ತರಕಾರಿ ಎಲ್ಲ ಫುಲ್ ಜೋರಾಗಿ ಶಾಪಿಂಗ್ ಆಗಿದ್ಯಾ?
ಹಾಂ, ಮಾಡ್ತಾ ಇದ್ದೀವಿ, ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ಸ್ಟಾರ್ಟ್ ಮಾಡಿದ್ರಿ, ಸ್ವಲ್ಪ ತಣ್ಣಗಾಗ್ಲಿ ಅಂತನಾ?
ಹಾಂ ಹಾಂ, ಆಫೀಸ್ ಮುಗಿಸ್ಕೊಂಡು ಬಂದಿದ್ದೀವಿ, ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ಏನೇನೆಲ್ಲ ಇನ್ನು ತಗೊಳ್ಳೋದು ಬಾಕಿ ಇದೆ?
ಬಾಕಿ ತರಕಾರಿ ತಗೊಳ್ಳೋದಿದೆ, ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಇದೆಲ್ಲ ತಗೊಳ್ಳೋದಿದೆ.
ಬಟ್ಟೆ ಎಲ್ಲ ಶಾಪಿಂಗ್ ಆಯ್ತಾ?
ಹಾಂ, ಬಟ್ಟೆ ಎಲ್ಲ ಆಯಿತು, ಲಾಸ್ಟ್ ವೀಕೇ ಆಗೋಯ್ತು.
ಫುಲ್ ಎಲ್ಲ ಜೋರ್ ಹಂಗಾದ್ರೆ ನಾಳೆ ಹಬ್ಬ.
ಜೋರೇ ugadi ಹಬ್ಬ ನಮ್ಮ ಕನ್ನಡದವ್ರಿಗೆ ತುಂಬ ಜೋರು ಹಬ್ಬ, ಹೊಸ ವರ್ಷ ಬೇರೆ ನಮಗೆ.
ಏನ್ ಅಡ್ಗೆ ಮಾಡ್ತಾ ಇದೀರಾ ಮ್ಯಾಮ್ ನಾಳೆ?
ನಾಳೆ ಹೋಳಿಗೆ ಮತ್ತು ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ. ನೋಡಿ, ನಿಂಬೆಹಣ್ಣು ಮಾವಿನಕಾಯಿ ತೊಗೊಂಡಿದ್ದೀನಿ, ಪಲ್ಯಗಳು, ಸಾಂಬಾರು ಎಲ್ಲ ಇರುತ್ತೆ.
ಮನೇಲಿ ಮಕ್ಳಿಗೂ ಬಟ್ಟೆ ಎಲ್ಲ ತಂದಾಯ್ತಾ?
ಹಾಂ, ಎಲ್ಲ ತಗೊಂಡಾಯ್ತು.
ತುಂಬಾ ಜನ ಖರೀದಿ ಮಾಡ್ತಾ ಇದ್ದಾರೆ. ಎಲ್ಲ ಅವರಿಗೆ ಬೇಕಾಗಿರುವಂತಹ ಅಗತ್ಯವಾದ ವಸ್ತುಗಳನ್ನ, ಬಟ್ಟೆ, ಹೇರ್ ಪಿನ್ಸು, ಕ್ಲಿಪ್ಸು, ಚಪ್ಪಲಿ, ಹೀಗೆ ಅನೇಕ ವಸ್ತುಗಳನ್ನ ಖರೀದಿ ಮಾಡಿಕೊಂಡು ಇವತ್ತು ಮನೆಗೆ ಹೋಗಿ ಫುಲ್ ಸಂಭ್ರಮ ಪಡೋದಂತೂ ಗ್ಯಾರಂಟಿ ಆಗ್ಬಿಟ್ಟಿದೆ. ಹಾಗೆ ನಾಳೆ ugadi ಹಬ್ಬ ಇರೋದ್ರಿಂದ ಎಲ್ಲರೂ ಸಹ ಈ ಹಬ್ಬನ ಆಚರಿಸೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ. ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ugadi ಹಬ್ಬ ಅಂದ್ರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಆಗಿರೋದ್ರಿಂದ ತುಂಬಾ ಅದ್ಧೂರಿಯಾಗಿ ಆಚರಿಸ್ತಾರೆ ಈ ugadi ಹಬ್ಬವನ್ನ. ಇನ್ನು ನಾವು ನೀವು ಈ ugadi ಹಬ್ಬಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ತಾ ಇದೀವಿ. ನಾಳೆ ugadi ಹಬ್ಬನ ಆಚರಿಸೋದು ಒಂದೇ ಬಾಕಿ ಆಗಿದೆ. ಈ ugadi ಹಬ್ಬಕ್ಕೆ ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೇದ್ ಮಾತಾಡಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.